ಪ್ರೀತಿಯ ಆತ್ಮೀಯ ಬಂಧುಗಳೇ, ಹೇಗಿದ್ದೀರಾ? ಇವತ್ತು ನಾನು ನನ್ನ ಮಗನ ಜೊತೆಯಲ್ಲಿ ನಿಮ್ಮ ಮುಂದೆ ಒಂದು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಜನರಂಜನಿ ರಾಗದಲ್ಲಿರುವ ಆದಿತಾಳದಲ್ಲಿರುವ Muttuswamy Dikshithar ರಚಿಸಿರುವಂತಹ ಒಂದು ಕೃತಿಯನ್ನು ಹಾಡೋಣ ಅಂತ ಬಂದು ಕೂತ್ಕೊಂಡಿದ್ದೀನಿ. ಈಗ ಸುಮಾರು 14 ವರ್ಷಗಳ ಹಿಂದೆ ನಾನು ಕರ್ನಾಟಕ ಸಂಗೀತದ ಜೂನಿಯರ್ ವಿಭಾಗದ ಪರೀಕ್ಷೆಯನ್ನು ತಗೊಳ್ಳುವಾಗ, ಆ ವಿಭಾಗದ ಸಂಗೀತದ ಜೂನಿಯರ್ ವಿಭಾಗದ ಎಲ್ಲ ಹಾಡುಗಳನ್ನು ಕಲಿಯುವಾಗ ಇವನು ನನ್ನ ಜೊತೆ ಎಲ್ಲ ಹಾಡುಗಳನ್ನು ಹಾಡ್ತಾ ಇದ್ದ. ಅವನಿಗೆ ಅದರಲ್ಲೂ ಈ Muttuswamy Dikshithar Janaranjani ರಾಗದ ಈ ಹಾಡು ತುಂಬ ಇಷ್ಟವಾದ ಹಾಡು. ಅವತ್ತಿಂದ ಇವತ್ತಿನ ತನಕನೂ ಅವನು ಆ ಹಾಡನ್ನು ಹಾಡ್ತಾ ಇರ್ತಾನೆ, ಕೇಳ್ತಾ ಇರ್ತಾನೆ. ಹಾಗಾಗಿ ಅವನಿಗಿಷ್ಟ ಆಗಿರೋ ಹಾಡನ್ನು ಹಾಡೋಣ ಅಂತ ನಾನು ನಿರ್ಧಾರ ಮಾಡಿಕೊಂಡೆ. ಅದೇ ಈ ಆಟಿಸಮ್ ಇರೋ ಮಕ್ಕಳಲ್ಲಿ ಅವರಿಗೆ ಸ್ವಲ್ಪ ಸಂಗೀತದಲ್ಲಿ ಆಸಕ್ತಿ ಜಾಸ್ತಿ ಇರುತ್ತೆ. ಕೇಳೋದಿರ್ಬೋದು, ಹಾಡೋದಿರ್ಬೋದು, ಈ ಥರ ಸಂಗೀತದಲ್ಲಿ ಸ್ವಲ್ಪ ಆಸಕ್ತಿ ಜಾಸ್ತಿ. ಅದರಲ್ಲೂ ಇವನಿಗೆ ನನಗೆ ಬರೋ ಎಲ್ಲ ಹಾಡುಗಳ ಸಾಹಿತ್ಯನೂ ಅವನಿಗೆ ಬಾಯಿಪಾಠ ಗೊತ್ತು. ನನಗೇನಾದರೂ ಮರ್ತು ಹೋಯಿತು ಅಂದರೆ ಅವನನ್ನು ನೆನಪಿಸ್ತಾನೆ. ನನ್ನ ಪಕ್ಕದಲ್ಲಿದ್ದರಂತೂ ನನಗೆ ಧೈರ್ಯವಾಗಿ ಹಾಡ್ಬೋದು, ಯಾಕಂದರೆ ಅವನು ನೆನಪಿಸ್ತಾ ಇರ್ತಾನೆ. ಹಾಗಾಗಿ ಇವತ್ತು ಒಂದು ಅವನ ಜೊತೆ ಪ್ರಯತ್ನ ಮಾಡೋಣ, ಅವನಿಗೆ ಅಷ್ಟು ಆಸಕ್ತಿ ಇರೋದಕ್ಕೆ ಅವನ ಜೊತೆ ನಾವು ಹಾಡೋಣ ಅಂದ್ಬಿಟ್ಟು ನಿರ್ಧಾರ ಮಾಡಿ ನಿಮ್ಮ ಮುಂದೆ ಬಂದಿದ್ದೀನಿ. ನೀವು ನಮ್ಮ ಹಾಡನ್ನು ಕೇಳಿ ಹೇಗೆ ಆಗತ್ತೆ ಅಥವಾ ಹೇಗೆ ಹಾಡಿದ್ದೀವಿ ಅನ್ನೋದನ್ನು ಒಂದು ಕಮೆಂಟಲ್ಲಿ ತಿಳಿಸಿ. ಈಗ ನಾವು ಜನರಂಜನಿ ರಾಗದ ಒಂದು Muttuswamy Dikshithar ಕೃತಿಯನ್ನು ಹಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ
ಕೃಪಾಕರಿ ಶಂಕರಿ
ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ
ಕೃಪಾಕರಿ ಶಂಕರಿ
ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ ಕೃಪಾಕರಿ ಶಂಕರಿ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ. ಏಹಿ ಸೌಖ್ಯಂ ದೇಹಿ ಸಿಂಹ ದಯಾ ಪ್ರವಾಹಿನಿ ಮೋಹಿನಿ ಏಹಿ ಸೌಖ್ಯಂ ದೇಹಿ ಸಿಂಹವಾಹಿನಿ ದಯಾ ಪ್ರವಾಹಿನಿ ಮೋಹಿನಿ. ಪ ಮರಿ ಸ ಧ ಪ ಪ ಮ ಮ ರಿ ರಿ ಸ ನಿ ಸ ರಿ ಗ ಮ ಪ ಸ ರಿ ಗ ಮ ಪ ಧ ಪ ಮ ಪ ಧ ಪ ನಿ ಸ ಪ ನಿ ಸ ರಿ ಸ ರಿ ಗ ಮ ರಿ ಸ ಸ ಧ ಪ ಮ ರಿ ಸ ರಿ ಗ ಮ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ. ಚಂಡ ಮುಂಡ ಭಂಡ ಖಂಡನಿ ಮಹಿಷ ಭಂಜನಿ ಜನರಂಜನಿ ನಿರಂಜನಿ ಪಂಡಿತ ಶ್ರೀ ಗುಹದಾಸ ಪೋಷಿಣಿ ಶುಭಾಷಿಣಿ ರಿಪು ಭೀಷಣಿ ವರಭೂಷಣಿ ಪಂಡಿತ ಶ್ರೀ ಗುಹದಾಸ ಪೋಷಿಣಿ ಶುಭಾಷಿಣಿ ರಿಪು ಭೀಷಣಿ ವರಭೂಷಣಿ ಪಾಪ ಮರಿಸ ಧ ಪ ಪ ಮ ಮ ರಿ ರಿ ಸ ನಿ ಸ ರಿ ಗ ಮ ಪ ಸ ರಿ ಗ ಮ ಪ ಧ ಪ ಮ ಪ ಧ ಪ ನಿ ಸ ಪ ನಿ ಸ ರಿ ಸ ರಿ ಗ ಮ ರಿ ಸ ಸ ಧ ಪ ಮ ರಿ ಸ ರಿ ಗ ಮ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ ಕೃಪಾ ಕರಿ ಶಂಕರಿ ಪಾಹಿ ಮಾಂ ಶ್ರೀ ರಾಜರಾಜೇಶ್ವರಿ.
ಕೇಳಿಸ್ಕೊಂಡ್ರಲ್ಲ ಬಂಧುಗಳೇ, ಹೇಗಿತ್ತು ಸುಶಾಂತ್ ಜೊತೆ ಹಾಡಿರೋ ಹಾಡು ಹೇಗಿತ್ತು ಅಂತ ನೀವು ನಿಮ್ಮ ಅಭಿಪ್ರಾಯವನ್ನ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರ್ಲಿ. ಮುಂದೆ ಅವನೊಬ್ಬನ ಕೈಯಲ್ಲೇ ಆಗತ್ತಾ ಹಾಡ್ಸಕ್ಕೆ ಅಂತ ಪ್ರಯತ್ನ ಪಡ್ತೀನಿ. ಅವನು ತುಂಬಾ ಹಳೆ ಹಿಂದಿ ಸಾಂಗ್ ಹಾಡುಗಳು ಎಲ್ಲ ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತು. ಅದು ಹೇಗೆ ಗೊತ್ತು ಅಂತ ನನಗೂ ಗೊತ್ತಿಲ್ಲ. ಅವನಿಗೆಲ್ಲ ಹಾಡುಗಳು ಗೊತ್ತು. ಆದ್ರೆ ಅದು ಹೇಗಂದ್ರೆ ಆ ಮೂಡ್ ಮೇಲೆ ಡಿಪೆಂಡ್ ಆಗತ್ತೆ. ಯಾವ ಥರ ಮೂಡ್ ಇರುತ್ತೆ ಆ ಮೂಡ್ ಮೇಲೆ ಅವನು ಮನ್ಸಿದ್ರೆ ಹಾಡ್ತಾನೆ, ಆ ಥರ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಅವನ ಮೇಲೆ ಇರ್ಲಿ ಅಂತ ಹೇಳ್ತಾ, ಹೇಗಾಯ್ತು ಸುಶಾಂತ್ ಜೊತೆ ಹಾಡಿರೋ ಹಾಡು ಅನ್ನೋದನ್ನ ತಿಳಿಸಿ. ಹಾಗೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ನಮ್ಮನ್ನ ನಿಮ್ಮೆಲ್ಲರನ್ನ ರಾಯರ್ ಚೆನ್ನಾಗಿಟ್ಟಿರ್ಲಿ ಅಂತ ಪ್ರಾರ್ಥಿಸ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.